ಹಾಯ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತು ತುಂಬ ದಿನ ಆಯಿತು ಫೇಸ್ಗೆ ಏನೂ ಅಪ್ಲೈ ಮಾಡೇ ಇಲ್ಲ. ಹಾಗಾಗಿ ಸ್ವಲ್ಪ ಫೇಸ್ಗೆ ಸ್ಕ್ರಬ್ಬು ಪ್ಯಾಕ್ ಹಾಕೋಣ ಅಂತ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಟವಲ್ ತೊಗೊಂಡು ಒರೆಸ್ಕೊಂಡು, ನಾನು ಮೊದಲೇ ಹೇಳಿದಾಗೆ ಯಾವಾಗಲೂ ನನಗೆ ಇದು ಫೇಸ್ಗೆ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ನಾನು ಹಾಗಾಗಿ ಇದನ್ನು ಯೂಸ್ ಮಾಡೋದು. ಫೇಸ್ ಸ್ಕ್ರಬ್ಬು, ಫೇಸ್ ಮಾಸ್ಕ್ ನಾನು ಅಮೌಂಟ್ ಪೇ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇದನ್ನೇ ನನ್ನ ಫೇಸಿಗೆ ಚೆನ್ನಾಗಿ ಸೂಟ್ ಆಗಿದೆ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತೀನಿ. ಫಸ್ಟ್ ಸ್ಕ್ರಬ್ ಮಾಡ್ಕೊಂಬಿಡೋಣ. ಇನ್ನೂ ಇದೆ. ಹತ್ತು ನಿಮಿಷ ಸರ್ಕಲ್ ಪೊಸಿಷನಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಹತ್ತರಿಂದ ಹತ್ತು ಹತ್ತು ನಿಮಿಷ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಈ ಥರ ಸ್ಕ್ರಬ್ ಮಾಡೋದ್ರಿಂದ ಫೇಸಲ್ಲಿರೋ ಡೆಡ್ ಸ್ಕಿನ್ ಎಲ್ಲ ಹೊರಟೋಗುತ್ತೆ. ನಾವು ಹೊರಗಡೆ ಆಫೀಸಿಗೆಲ್ಲ ಹೋಗೋರಲ್ಲ, ಧೂಳೆಲ್ಲ ಕೂತ್ಕೊಂಡು ಫೇಸೆಲ್ಲ ಹಾಳಾಗಿರ್ತೈತಿ. ಸ್ಕ್ರಬ್ ವೀಕ್ಲಿ ಟೂ ಟೈಮ್ಸ್ ಮಾಡಿದರೆ ಚೆನ್ನಾಗಿ ಚೆನ್ನಾಗಿರುತ್ತೆ. ಬಟ್ ನನಗೆ ವೀಕ್ಲಿ ಟೂ ಟೈಮ್ಸ್ ಆಗಲ್ಲ, ಒಮ್ಮೊಮ್ಮೆ ಹತ್ತು ದಿನ ಹೋಗ್ಬಿಡ್ತಾವೆ. ವೀಕ್ಲಿ ಒನ್ ಟೈಮ್ಸ್ ಆದರೂ ನಾನು ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಅರೋಮಾ ಮಾತ್ರ ತುಂಬ ಚೆನ್ನಾಗಿದೆ, ಕಾಫಿ ಸ್ಮೆಲ್ಲೇ ಇದೆ. ಫೇಸ್ ಚೆನ್ನಾಗಿ ಸ್ಕ್ರಬ್ ಆಯಿತು. ತಿಕ್ಕಬೇಕು ಚೆನ್ನಾಗಿ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ತಿಕ್ಕಬೇಕು. ವಾಶ್ ಮಾಡ್ಕೊಂಬಿಡೋಣ. ಸ್ಕ್ರಬ್ ಆಯಿತು, ಫೇಸ್ ತುಂಬ ಸಾಫ್ಟ್ ಆಯಿತು, ತುಂಬ ಚೆನ್ನಾಗಾಗಿದೆ ಫೇಸ್. ಟೂ ಟೈಮ್ಸ್ ಮಾಡ್ಕೋಬೇಕು. ಈಗ ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಾಗಿದೆ ಫೇಸ್. ಎಮ್ ಕೆಫೆ ಬ್ರ್ಯಾಂಡ್ದು ಫೇಸ್ ಮಾಸ್ಕ್ ಬ್ಲ್ಯಾಕ್ ಕಲರ್ ಬರ್ತದೆ, ತುಂಬ ಚೆನ್ನಾಗಿದೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಸ್ಕ್ರಬ್ ಕೂಡ ಸ್ಮೆಲ್ ಸ್ಕ್ರಬ್ಬಿನ ಸ್ಕೆಲ್ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಇದು ಸ್ಮೆಲ್ ಸೂಪರ್ ಕಾಫಿ ಸ್ಮೆಲ್ಲೇ ಬರುತ್ತೆ. ಇದನ್ನು ಹಚ್ಕೊಂಡು ಇಪ್ಪತ್ತರಿಂದ ಮೂವತ್ತು ನಿಮಿಷ ಹಾಗೆ ಬಿಡಬೇಕು. ಮಾತಾಡಬಾರ್ದು, ಮಾತಾಡಿದರೆ ರಿಂಕಲ್ಸ್ ಬೀಳುತ್ತವು ಮತ್ತು ಫೇಸು ಹಾಳಾಗುತ್ತೆ. ಸೊ ಇದನ್ನು ಹಚ್ಕೊಂಡು, ಇದು ಈ ಪ್ಯಾಕ್ ಅಂತಲ್ಲ, ಯಾವ ಪ್ಯಾಕ್ ಹಚ್ಕೊಂಡ್ರೂ ಮಾತಾಡಬಾರ್ದು. ಹೋಮ್ ಮೇಡ್ ಪ್ಯಾಕ್ ಇರಲಿ, ಹೊರಗಲ್ ಪ್ಯಾಕ್ ಬೇರೆ ಯಾವುದಾದ್ರೂ ತೊಗೊಂಡು ಮಾ ಹಚ್ಕೊಂಡ್ರು ಕೂಡ ಪ್ಯಾಕ್ ಇದ್ದರೂ ಮಾತಾಡಬಾರ್ದು. ಪ್ಯಾಕ್ ಹಾಕ್ಕೊಂಡಿಂದೆ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಇಪ್ಪತ್ತರಿಂದ ಮೂವತ್ತು ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಕು.
ಸಿಗಂಗಿಲ್ಲ. ಒನ್ ಟೈಮು ಮನೆ ಅದು ಹೋಮ್ ಮೇಡ್ ಯೂಸ್ ಮಾಡಿದರೆ, ಒನ್ ಟೈಮು ಎಮ್ ಕೆಫೆದು ಯೂಸ್ ಮಾಡ್ತೀನಿ. ಬೇರೆ ಬ್ರ್ಯಾಂಡ್ ಯೂಸ್ ಮಾಡಲ್ಲ, ನನಗೆ ಅದು ಇಷ್ಟನೂ ಆಗಂಗಿಲ್ಲ. ಇದು ಎಮ್ ಕೆಫೆ ಬ್ರ್ಯಾಂಡ್ ತುಂಬ ಚೆನ್ನಾಗಿದೆ, ಫೇಸ್ ಅಂತೂ ತುಂಬ ಚೆನ್ನಾಗಾಗಿದೆ. ಹಾಗಾಗಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಬಾಯ್.